ಈ ಪಾಯಸ ಜಲ್ಲಿ ತರ ಇರುತ್ತೆ. ಬಾಣಂತಿಯರಿಗೆ ಕೊಟ್ಟರೆ ತುಂಬಾ ಒಳ್ಳೇದು. ಅವರಿಗೆ ಹಾಲು ಹೆಚ್ಚಾಗುತ್ತೆ, ಮಗುವಿಗೂ ಸಹ ಶಕ್ತಿ ಕೊಡುತ್ತೆ. ಅಷ್ಟೇ ಅಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದ್ರೂ ಕುಡಿಬೋದು. ಸೊಂಟಕ್ಕೆ ಬಲ ಕೊಡುತ್ತೆ ಮತ್ತೆ ಐರನ್, ಕ್ಯಾಲ್ಸಿಯಂ ಎಲ್ಲ ಸಹ ಹೇರಳವಾಗಿ ಇರುತ್ತೆ. ಹಲೋ ನಮಸ್ತೆ ದಾವಣಗೆರೆ. ಹೌದು ಗೈಸ್, ನಾವಿವತ್ತು ಅಳವಿ ಬೀಜದ ಪಾಯಸ ಹೇಗ್ ಮಾಡೋದು ಅಂತ ನೋಡೋಣ. ನೋಡ್ತಿದ್ರೆ ಅಳವಿ ಬೀಜ ಇಷ್ಟೇ ಹಾಕಿದ್ರು ಸಾಕು, ನೆನೆಸಿದಾಗ ತುಂಬಾ ಜಾಸ್ತಿ ಆಗುತ್ತೆ. ನಾನು ಮೂರ್ ಜನಕ್ಕಾಗುವಷ್ಟು ಹಾಕ್ತಾ ಇದ್ದೀನಿ. ಮೊದಲು ಅಳವಿ ಬೀಜವನ್ನ ಕ್ಲೀನ್ ಮಾಡ್ಕೊಂಡು ಸಣ್ಣ ಬೌಲಿಂದ ಹಾಕಿದ ಎರಡರಷ್ಟು ನೀರನ್ನ ಹಾಕಿ ನೆನೆಸ್ಕೋಬೇಕು. ಎರಡು ತಾಸು ನೆನೆಸಿದ್ರೆ ಸಾಕು. ಇನ್ನು ಕೆಲವರು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ತಾರೆ. ನಾನು ಯಾವಾಗಲೂ ಬೆಳಗ್ಗೆ ಎದ್ದ ಕೂಡ್ಲೇನೆ ಹಾಕಿ ಎರಡು ತಾಸು ಆದ್ಮೇಲೆನೆ ಅಳವಿ ಪಾಯಸ ಮಾಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ಒಂದೂವರೆ ಬೌಲ್ ಅಷ್ಟು ಬೆಲ್ಲವನ್ನ ಸೇರಿಸ್ಕೊಳ್ತಿದ್ದೀನಿ. ಸ್ವೀಟ್ ಇನ್ನೂ ಸ್ವಲ್ಪ ಬೇಕು ಅಂತ ಅಂದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬಹುದು. ಆದಷ್ಟು ನಾವು ದಿನನಿತ್ಯದ ಅಡುಗೆಯಲ್ಲಿ ಬೆಲ್ಲವನ್ನ ಸೇರಿಸಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ನೋಡ್ತಿದ್ದೀರಾ, ಅಳವಿ ಬೀಜ ಇವಾಗ ನೆಂದಿದೆ. ನೋಡ್ತಿದ್ದೀರಾ, ಈ ರೀತಿ ಜಲ್ಲಿ ತರ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಾವು ಕುದ್ಸೋಕೆ ಇಟ್ಕೊಳ್ಳೋಣ ಫಸ್ಟ್. ಹಾಗೆ ಸೌಟಿಂದ ಕೈಯಾಡಿಸ್ತಿರ್ಬೇಕು, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಗೈಸ್, ಎರಡು ದಿನಕ್ಕೊಮ್ಮೆ ಆದ್ರೂ ಈ ಪಾಯಸವನ್ನ ಮಕ್ಕಳಿಗೆ ಕೊಟ್ರೆ ತುಂಬಾ ಒಳ್ಳೇದು. ರಕ್ತಹೀನತೆ ಸಮಸ್ಯೆ ಕಡಿಮೆ ಆಗುತ್ತೆ ಮತ್ತೆ ಯಾವಾಗಲೂ ನಿಶಕ್ತಿ, ಸುಸ್ತು ಅನ್ನೋರ್ಗೂ ಸಹ ತುಂಬಾ ಅವಶ್ಯಕ. ಅಂದ್ರೆ ನ್ಯಾಚುರಲ್ ಎನರ್ಜಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ನಮ್ಮ ದೇಹಕ್ಕೆ ಬೇಕಾದಂತ ಶಕ್ತಿಯನ್ನ ಕೊಡುತ್ತೆ. ಸೊಂಟ ನೋವು, ಬೆನ್ನು ನೋವು ಅಷ್ಟೇ ಅಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತಲ್ವಾ, ಅವರಿಗೂ ಸಹ ತುಂಬಾ ಒಳ್ಳೇದು ಈ ಅಳವಿ ಬೀಜದ ಪಾಯಸ. ನೋಡ್ತಿದ್ದೀರಾ, ಅಳವಿ ಬೀಜನೂ ಸಹ ಚೆನ್ನಾಗಿ ಕುದಿತಾ ಐತೆ. ಒಂದ್ ಎರಡು ಕುದಿ ಕುದ್ರೆ ಸಾಕು. ಮತ್ತೆ ಬೆಲ್ಲನ ನಾವು ಕರಗಿಸ್ಕೋಬೇಕು. ಅದರಲ್ಲಿ ಕಸ ಎಲ್ಲ ಇರುತ್ತಲ್ವಾ, ಸಣ್ಣ ಸಣ್ಣದಾಗಿ ನುಚ್ಚುಕಲ್ಲೆಲ್ಲ ಇರುತ್ತೆ. ಹಾಗಾಗಿ ನಾವು ಕರಗಿಸಿ ಸೋಸ್ಕೋಬೇಕು. ಕೊನೆಯಲ್ಲಿ ಬೇಕು ಅಂದ್ರೆ ಒಂದು ಏಲಕ್ಕಿ ಪುಡಿನ ಸೇರ್ಸ್ಕೋಬಹುದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಇದು. ಮತ್ತೆ ಹಾಲು ಸೇರಿಸ್ಕೊಳ್ಳೋದಾದ್ರೆ ಪಾಯಸ ತಣ್ಣಗಾದ್ಮೇಲೆ ಸೇರಿಸ್ಕೋಬೇಕು, ಇಲ್ಲಾಂದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ತುಪ್ಪ ಒಳ್ಳೆ ಕಾಂಬಿನೇಷನ್, ಬಿಸಿ ಇದ್ದಾಗಲೇ ಕುಡಿಬೇಕು, ತುಂಬಾ ಚೆನ್ನಾಗಿರುತ್ತೆ. ಗೈಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ಗೈಸ್, ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಪೇಜ್ನ ಫಾಲೋ ಆಗೋದು ಮಾತ್ರ ಮರಿಬೇಡಿ. Thank you.